ಹಾಯ್ ಫ್ರೆಂಡ್ಸ್, ಈ ಒಂದು ಬ್ಯುಸಿ ಲೈಫ್ ಒಳಗೆ, ಈ ಒಂದು ಬ್ಯುಸಿ ಜೀವನದೊಳಗೆ ನಮ್ಮನ್ನು ನಾವು ಮರ್ತು ಬಿಟ್ವಿ, ನಮ್ಮ ಕೇರನ್ನೇ ನಾವು ಮಾಡ್ತಾಯಿಲ್ಲ, ನಮ್ಮ ಸೆಲ್ಫ್ ಲವ್ ಅಂತ ಹೇಳ್ತೇವೆ, ಅದನ್ನಂತೂ ಮರ್ತು ಬಿಟ್ಟಿವಿ ನಾವು. ಯಾಕಂದರೆ ಜೀವನಾನೇ ಹಂಗೆ ಇದೆ, ಎಲ್ಲರೂ ಬ್ಯುಸಿ ಬ್ಯುಸಿ ಬ್ಯುಸಿ. ಆ ಒಂದು ಬ್ಯುಸಿ ಲೈಫ್ ಒಳಗೆ ನಮ್ಮ ಸೌಂದರ್ಯನ ನಾವು ಕಾಪಾಡ್ಕೊಳ್ತಿಲ್ಲ. ಸೊ ಇವಾಗ ನಾವೆಲ್ಲ ಏನಾಗ್ಲಿಕ್ಕತ್ತದಪ್ಪ ಅಂತಂದ್ರೆ, ಬ್ಯುಸಿ ಇರೋದ್ರಿಂದ ನಮ್ಮ ಒಂದು ಮೇಂಟೆನೆನ್ಸ್ ಅಂದ್ರೆ ಸೆಲ್ಫ್ ಲವ್ ಅದನ್ನು ನಾವು ಮಾಡ್ಲಿಕ್ಕತ್ತಿಲ್ಲ. ಸೊ ಹಾಗಾಗಿ ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಪಿಗ್ಮೆಂಟೇಷನ್, ಪಿಂಪಲ್ಸ್, ಡಾರ್ಕ್ ಸ್ಪಾಟ್ಸ್, ಕಲೆಗಳ, ಆಮೇಲೆ ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್ಸ್, ಆಮೇಲೆ ಈ ಒಂದು ಬಿಸಿಲಿಂದ ಬರುವಂಥ ಪಿಗ್ಮೆಂಟೇಷನ್, ಮೆಲಾಸ್ಮಾ ಅಂತ ಹೇಳ್ತೀವಿ, ಅದು ಇದು ಹಾಳು ಮೂಳು ಎಲ್ಲ ಬಂದುಬಿಟ್ಟು ನಮ್ಮ ಒಂದು ಸೌಂದರ್ಯನ ಕೆಡಿಸ್ಲಿಕ್ಕತ್ತದ. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ಇಷ್ಟೊಂದು ಸೂಪರ್ ಆಗಿದೆ ಖರೇನ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಾಗ ಏನು ಮಾಡಬಾರ್ದು ಹೋಗಬಾರ್ದು. ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ಕಿಪ್ ಮಾಡಿದ ಎಂಡ್ ತನಕ ನೋಡಿರಿ. ಅಂದರೆ ಇದನ್ನು ಯಾವ ಥರ ಯೂಸ್ ಮಾಡ್ಬೇಕಂತ ನಿಮಗೆ ಗೊತ್ತಾಗುತ್ತೆ. ಸೊ ನಡೀರಿ, ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ ಈ ಒಂದು ಇಂಗ್ರೀಡಿಯೆಂಟ್ಸ್. ನಾ ಬಂದುಬಿಟ್ಟು ಇಲ್ಲಿ ಶುಂಠಿ ತೊಗೊಂಡೀನಿ. ಶುಂಠಿನ ಫೇಸ್ಗೆ ಹಚ್ತಾರ ಅಂತೇಳಿ ಭಾಳ ಜನಕ್ಕೆ ಡೌಟ್ ಇರುತ್ತೆ ರೀ. ಸೊ ಈ ಒಂದು ಮನೆ ಮದ್ದನ್ನು ಯೂಸ್ ಮಾಡ್ಕೊಂಡು ನೀವು ಜಸ್ಟ್ ಒಂದು 3 ಡೇಸ್ ಅಪ್ಲೈ ಮಾಡಿದ್ರಪ್ಪ ಅಂತಂದರೆ ನೀವು ಹೌ ಹಾರುವಂಥ ರಿಸಲ್ಟ್ ನಿಮ್ಮ ಕಣ್ಣೆದುರಿಗೆ ವಿಸಿಬಲ್ ಆಗಿ ಸಿಗುತ್ತೆ ರೀ. ಈಗ ಸಾವಿರಾರು ರೂಪಾಯಿ, ಲಕ್ಷ ರೂಪಾಯಿ ಖರ್ಚು ಮಾಡಿಬಿಟ್ಟಿರ್ತೇವೆ, ಯಾಕಂದ್ರೆ ನಮ್ಮ ಸೌಂದರ್ಯ ನಾವು ಚೆಂದಾಗಿ ಇಟ್ಕೋಬೇಕು, ಕಾಪಾಡ್ಕೋಬೇಕು ಅನ್ನೋ ಒಂದು ಆಸೆ ಎಲ್ರಿಗೂ ಇರುತ್ತೆ. ಈ ಹೀರೋಯಿನ್ ಥರ, ಹೀರೋಗಳ ಥರ, ನಾವು ಥರ ನಮ್ಮ ಒಂದು ಸ್ಕಿನ್ನನ್ನು ಗ್ಲಾಸಿಯಾಗಿ, ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ, ಯಾವುದೇ ಒಂದು ಪಿಗ್ಮೆಂಟೇಷನ್, ಆಮೇಲೆ ಯಾವುದೇ ಒಂದು ಡಾರ್ಕ್ ಸ್ಪಾಟ್ಸ್, ಕಲೆಗಳು, ಪಿಂಪಲ್ಸ್ ಏನೂ ಇರಬಾರ್ದು ಅನ್ನೋ ಪ್ರತಿಯೊಬ್ಬರದ್ದು ಒಂದು ಆಸೆ ಇರುತ್ತೆ ರೀ. ಆ ಒಂದು ಆಸೆನ ಇವತ್ತು ಈಡೇರಿಸೋಣ ಅಂಥೇಳಿ ಈ ಒಂದು ಮನೆ ಮದ್ದನ್ನು ತೊಗೊಂಬಂದೇನಿ ರೀ ನಾನು. ಇಲ್ಲಿ ಮೊದಲೇದಾಗಿ ಶುಂಠಿ ತೊಗೊಂಡೀನಿ. ಶುಂಠಿ ಅಂದ ತಕ್ಷಣ ಯಾರು ಇಲ್ಲಿ ಹೆದರ್ಲಿಕ್ಕೆ ಹೋಗಬ್ಯಾಡ್ರಿ. ಸೊ ನಾನು ಸಹಿತ ಇದನ್ನು ನಿಮಗೆ ಅಪ್ಲೈ ಮಾಡಿನೇ ತೋರಿಸ್ಲಿಕ್ಕತ್ತೀನಿ. ಸೊ ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ಸೊ ಮೊದಲೇದಾಗಿ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಶುಂಠಿನ ತೊಗೊಂಡೀನಿ. ಇಷ್ಟು ದೊಡ್ಡ ತೋರ್ಸಾಕತ್ತೀನಂತ ಇಷ್ಟು ದೊಡ್ಡದು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ 1 ಇಂಚ್, 1ರಿಂದ 2 ಇಂಚ್ ಆದ್ರೆ ಸಾಕು. ಇದನ್ನು ಮೇಲಿನ ಸಿಪ್ಪೆ ತಳ್ಕೊಳ್ರಿ ಚಲೋತ್ನಂಗೆ. ಒಂದು ಪೀಲರ್ ಅಥವಾ ಚಾಕುನಿಂದ ಚಲೋತ್ನಂಗೆ ಅಂದ್ರೆ ತಕ್ಕೋರಿ. ತಕ್ಕೊಂಡು ಒಂದ್ಸರಿ ಮೊದಲು ಅದನ್ನು ಸ್ವಚ್ಛಗೆ ವಾಶ್ ಮಾಡ್ಕೊಳ್ರಿ, ತೊಳ್ಕೊಂಬರ್ರಿ ನೀರೊಳಗೆ. ಆಮೇಲೆ ಒಂದು ಚಾಕು ಅಥವಾ ಪೀಲರಿಂದ ಇದ್ರದ್ದೊಂದು ಸಿಪ್ಪೆನ ಚಲೋತ್ನಂಗೆ ತಕ್ಕೊಂಬಿಡ್ರಿ. ತಕ್ಕೊಂಡು ಇವಾಗ ಏನು ಮಾಡ್ತೀರಪ್ಪ ಅಂತಂದ್ರೆ, ಹೆರ್ಮುಳು ಇರುತ್ತಲ್ರಿ ನಿಮ್ಮ ಹತ್ರ ಹೆರಿಯೋದು, ಸೊ ಅದನ್ನು ತೊಗೊಂಡು ಇಲ್ಲಿ ಚಲೋತ್ನಂಗೆ ಇದ್ರದ್ದು ಒಂದು ಪೂರ ಹೆರ್ಕೊಂಬಿಡ್ರಿ. ಅಂದ್ರೆ ನೀವು ಅದನ್ನು ಪಟಾಫಟ್ ಅಂತ ಹೆರ್ಕೊಬೋದು, ಜಜ್ಜೋದು ಕುಟ್ಟೋದೆಲ್ಲ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇಲ್ಲಿ ಹೆರ್ಕೊಳ್ಳೋ ಕೆಲಸ ಮಾಡಿರಿ. ಸೊ ಅಂದ್ರೆ ನಮಗೆ ಈಸಿ ಆಗುತ್ತೆ. ಇದನ್ನು ಯಾವ ಥರ ನಾನು ಮುಂದಿನ ಪ್ರೊಸೆಸ್ ಒಳಗೆ ತೋರಿಸ್ತೀನಿ, ಅದಕ್ಕೆ ಹೇಳಿದೆ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ ಅಂತ. ಭಾಳ ಈಸಿ ಅದ ರೀ, ಫಟಾಫಟ್ ಅಂತ ಮಾಡ್ಕೊಳ್ಬೋದ. ಇದನ್ನು ಚಲೋತ್ನಂಗೆ ತೆರ್ಕೊಂಡೇನಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಯಾವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಲಿಕತ್ತೀನಪ್ಪ ಅಂತಂತಂದ್ರೆ, ಇದು ಬಂದುಬಿಟ್ಟು ಓಟ್ಸ್ ರೀ, ಓಟ್ಸ್ ಪೌಡರ್. ಇವಾಗ ನಾವು ವೆಯ್ಟ್ ಲಾಸ್ಗೆ, ಡಯಟಿಗೆ ಅಂತೇಳಿ ಓಟ್ಸ್ ಪೌಡರ್ ತಂದಿಟ್ಟಿರ್ತೀವಿ, ಅಂದರೆ ಓಟ್ಸ್ ತಂದಿಟ್ಟಿರ್ತೀವಿ. ಅದನ್ನು ನಾನು ಇಲ್ಲಿ ಮಿಕ್ಸಿ ಹಾಕ್ಕೊಂಡು ಆಲ್ರೆಡಿ ನಾನು ಒಂದು ಡಬ್ಬಿ ಒಳಗೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ನಾನು ಇದನ್ನು ಯೂಸ್ ಮಾಡೇ ಮಾಡ್ತೀನಿ. ಸೊ ನೀವು ಕೂಡ ಯೂಸ್ ಮಾಡಿರಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾ ಇಲ್ಲಿ ಒಂದು ಸ್ಪೂನ, ಒಂದು ಚಿಕ್ಕ ಸ್ಪೂನ್ ಅದ ರೀ, ಸಣ್ಣದು, ಅದರಲ್ಲಿ ಇಲ್ಲಿ ನಾನು ಓಟ್ಸ್ ಪೌಡರ್ನ ಹಾಕ್ಕೊಂಡೆ. ಅದನ್ನೆಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಓಟ್ಸ್ ಪೌಡರ್ ನಿಮ್ಮ ಸ್ಕಿನ್ನನ್ನು ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡಿ ನಿಮ್ಮ ಸ್ಕಿನ್ನನ್ನು ಹಾಲಿನ ಥರ ಹೊಳೆಯೋಂಗೆ ಮಾಡುತ್ತೆ ರೀ. ಅಷ್ಟೊಂದು ಸೂಪರಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹನಿ, ನಿಮ್ಮ ಹತ್ರ ಹನಿ ಇಲ್ಲಪ್ಪ ಅಂತಂತಂದ್ರೆ ಇದಕ್ಕೂ ಸಹಿತ ನಾನು ಬೇರೆ ಒಂದು ಆಪ್ಷನ್ ಕೊಟ್ಟೀನಿ. ಸೊ ನೀವು ಎಂಡ್ ತನಕ ನೋಡಿದ್ರಂದ್ರೆ ನೀವೆಲ್ಲಾದರೂ ನಡುವು ಅದನ್ನು ತಿಳ್ಕೊಳ್ಬಹುದು ಯಾವ ಆಪ್ಷನ್ ಕೊಟ್ಟೀನಿ ಅಂತ ಹೇಳಿ. ಸೊ ಇದನ್ನೆಲ್ಲನೂ ಮೂರೂ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಹನಿ ಬಂದುಬಿಟ್ಟು ನಮ್ಮ ಒಂದು ಸ್ಕಿನ್ನಲ್ಲಿ ಆಗಿರುವಂಥ ಸನ್ ಟ್ಯಾನನ್ನು ಸಹಿತ ರಿಮೂವ್ ಮಾಡಿ ನಮ್ಮ ಸ್ಕಿನ್ನನ್ನು ಹೊಳೆಯೋಂಗೆ ಮಾಡುತ್ತೆ ರೀ. ಚಮಕ್ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಚಮಕ್ ಕೊಡುತ್ತೆ, ನಮ್ಮ ಸ್ಕಿನ್ನನ್ನು ಗ್ಲಾಸಿ ಲುಕ್ ಕೊಡುತ್ತೆ. ನಾ ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಯಾವುದನ್ನು ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇದನ್ನೆಲ್ಲನೂ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ ಮೂರೂ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾವಿಲ್ಲಿ ಚನ್ನಂಗಿ ಬೇಳೆ ಅಂತ ಹೇಳ್ತೀವಿ, ಕೆಂಪನ ಕಾಳು ಇರ್ತಾವೆ ನೋಡ್ರಿ ಬೇಳೆ, ಆ ರೆಡ್ ಲ್ಯಾಂಟಿನ್ ಅಂತಲೂ ಸಹಿತ ಹೇಳ್ತಾರೆ. ಇದು ಸೌಂದರ್ಯವರ್ಧಕವಾಗಿ ಭಾಳ ಯೂಸ್ ಮಾಡ್ತಾರೆ. ಇದು ಸ್ಕ್ರಬ್ ಕೂಡ ಸೂಪರ್ ಆಗಿರುತ್ತೆ. ಆಲ್ರೆಡಿ ನನ್ನ ಒಂದು ಚಾನಲ್ ಒಳಗೆ ಇದ್ರ ವಿಡಿಯೋ ಇದಾವೆ, ಹೋಗಿ ನೋಡಿರಿ. 0 ರೂಪಾಯಿ ಖರ್ಚೊಳಗೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ನಿಮ್ಮ ಸೌಂದರ್ಯನ ವೃದ್ಧಿಸ್ಕೊಳ್ಬಹುದು, ನಿಮ್ಮ ಸೌಂದರ್ಯವನ್ನು ಕಾಪಾಡ್ಕೊಳ್ಬಹುದು. ಯಾವುದೇ ಇಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ದೇನೆ, ಪಾರ್ಲರಿಗೆ ಹೋಗ್ದೇನೆ ನೀವೊಂದು ಮನೆ ಮದ್ದನ್ನು ಯೂಸ್ ಮಾಡಿಕೊಂಡು ಇದನ್ನು ನಿಮ್ಮ ಒಂದು ಸ್ಕಿನ್ನನ್ನು ಕಾಪಾಡ್ಕೊಳ್ಬೋದು. ಇವಾಗ ನಾವು ಪಾರ್ಲರಿಗೆಲ್ಲ ಹೋಗ್ಬಿಟ್ರೆ ಅಲ್ಲಿ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ಯೂಸ್ ಮಾಡ್ತಾರೆ, ಒಂದು ಹೆದರಿಕೆ ಇರುತ್ತೆ ರೀ. ನೀವು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ರಂದ್ರೆ ಇಲ್ಲಿ ನಿಮ್ಗೆ ಯಾವುದೇ ಹೆದರಿಕೆ ಇರೋಂಗಿಲ್ಲ. ಯಾಕಂದರೆ ಇದು ಆಯುರ್ವೇದಿಕ್ ಆಗಿರುತ್ತೆ, ಇದನ್ನು ನಾವು ಇಂಟೇಕ್ ಸಹಿತ ಮಾಡ್ತೀವಿ, ತಿಂತೀವಿ. ಸೊ ಹಾಗಾಗಿ ಇಲ್ಲಿ ಯಾವುದೇ ಒಂದು ಹೆದರಿಕೆನ ಇಟ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ನಾ ಇಲ್ಲಿ ಆ ರೆಡ್ ಲ್ಯಾಂಟಿನ್ ಅಂತ ಹೇಳಿದೆ, ಕೆಂಪು ಬೇಳೆ, ಅದನ್ನು ನೀವು ರಾತ್ರಿ ಎಲ್ಲ ನೆನೆ ಹಾಕ್ಕೊಂಡು ಸ್ವಲ್ಪ ಒಣಗಿಸ್ಕೊಳ್ರಿ. ಒಣಗಿಸ್ಕೊಂಡು ನೆನೆ ಹಾಕಿದ್ದನ್ನು ಕಾಳು ಒಣಗಿಸ್ಕೊಂಡು ಪೌಡರ್ ಮಾಡಿ ಈ ಥರ ನಾನು ಬಾಟಲ್ ಒಳಗೆ ತುಂಬಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಸೂಪರಾಗಿರುತ್ತೆ ರೀ ಇದೊಂದು, ಭಾಳ ಅಂದ್ರೆ ಭಾಳ ಇಷ್ಟ ನನಗೆ ಆ ಪೌಡರ್. ಸೊ ನಾ ಯೂಸ್ ಮಾಡೇ ಮಾಡ್ತೀನಿ ಆ ಪೌಡರ್ನ. ಆ ಪೌಡ್ರ್ ಬಗ್ಗೆನೂ ಸಹಿತ, ಅಂದ್ರೆ ಆ ಪೌಡರ್ನ ಯಾವ ಥರ ಯೂಸ್ ಮಾಡೋಕೆ ಅನ್ನೋ ಸಹಿತನ ನಾನು ಬೇರೆ ಒಂದು ವಿಡಿಯೋ ಒಳಗೆ ಸಹಿತ ಆಲ್ರೆಡಿ ಶೇರ್ ಮಾಡೀನಿ, ಹೋಗಿ ನೋಡಿರಿ. ಸೂಪರಾಗಿರೋಂಥ ರಿಸಲ್ಟ್ ಕೊಡುತ್ತೆ, ಅಂದರೆ ಸ್ಕ್ರಬ್ ಆಗಿ ಕೆಲಸ ಮಾಡುತ್ತೆ ರೀ ಅದು. ಅದನ್ನು ಸಹಿತ ನಾ ಇಲ್ಲಿ ನಿಮಗೆ ಕ್ವಾಂಟಿಟಿ ಇಲ್ಲಿ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ರಿ. ಸೊ ಅದನ್ನು ಸಹಿತ ನಾ ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ಕೊಬ್ಬರಿ ಎಣ್ಣೆ. ಈ ಒಂದು ಚಳಿಗಾಲಕ್ಕೆ ಕೊಬ್ಬರಿ ಎಣ್ಣೆ ನಮ್ಮ ಒಂದು ಸ್ಕಿನ್ನಿಗೆ ಹೇಳಿ ಮಾಡಿಸಂತ ಒಳ್ಳೆಯ ಒಂದು ಮನೆ ಮದ್ದು ರೀ. ಈ ಥರ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಅಷ್ಟೇ ಹೋಗೋದಲ್ದೇ ನಿಮ್ಮ ಸ್ಕಿನ್ನನ್ನು ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡುತ್ತೆ ರೀ. ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ಒಂದು ಕಲೆಗಳಿದ್ರೆ, ಡಾರ್ಕ್ ಸ್ಪಾಟ್ಸ್ ಇದ್ರೆ, ಆಮೇಲೆ ಕಣ್ಣಿನ ಕಡೆ ಕೆಳಗಡೆ ತೆಗ್ಗಾಗಿದ್ರೆ, ಬ್ಲ್ಯಾಕ್ ಆಗಿದ್ರೆ ಅದನ್ನು ಸಹಿತ ಎಲ್ಲ ರಿಮೂವ್ ಮಾಡಿ ನಿಮ್ಮ ಸ್ಕಿನ್ನನ್ನು ಹೊಳೆಯೋಂಗೆ ಮಾಡುತ್ತೆ ಇದು. ಇಷ್ಟೊಂದು ಸೂಪರಾಗಿರುತ್ತೆ. ಸೊ ಎಲ್ಲನೂ ಚಲೋತ್ನಿಗೆ ಮಿಕ್ಸ್ ಮಾಡ್ಕೊಳ್ರಿ. ಸೊ ನಿಮಗೆ ಡೌಟ್ ಬೇಡ, ನಾನು ಸಹಿತ ಇಲ್ಲಿ ಹಚ್ಕೊಂಡು ತೋರಿಸ್ತೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಫಟಾಫಟ್ ಅಂತ ಮಾಡ್ಕೊಳ್ರಿ. ಇದೇ ಥರ ಭಾಳಷ್ಟು ವಿಡಿಯೋ ನನ್ನ ಒಂದು ಚಾನಲ್ ಒಳಗಿದಾವೆ, ಹೋಗಿ ನೋಡಿರಿ. ಸೊ ನಾ ಇಲ್ಲಿ ಆಲ್ರೆಡಿ ಫೇಸ್ನ ವಾಶ್ ಮಾಡ್ಕೊಂಬಂದೀನಿ. ಹೇರ್ಸ್ ಅಂದರೆ ನಿಮ್ಮ ಕೂದಲನ್ನು ಚಲೋತ್ನಾಗ ಹಿಂದೆ ಕಟ್ಕೊಳ್ರಿ. ಕಟ್ಕೊಂಡು ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಅದ, ಇವಾಗ ಮೂಗಿನ ಮೇಲೆ ಇರುತ್ತೆ, ಗಲ್ಲದ ಮೇಲೆ ಇರುತ್ತೆ, ಕಣ್ಣಿನ ಕಡೆ ಕೆಳಗಿರುತ್ತೆ, ಆಮೇಲೆ ಹಣಿ ಮೇಲೆ, ಒಬ್ಬೊಬ್ಬರಿಗೆ ಚಿನ್ನ ಅಂದ್ರೆ ಗದ್ದದ ಮೇಲೆ ಹಚ್ಕೋಕಿಂತ ಇನ್ನೂ ಒಂದು ಮಾತು ನೆನ್ಪಿಟ್ಕೊಳ್ರಿ. ನೀವು ಇದನ್ನು ಪ್ಯಾಚಿ ಟೆಸ್ಟ್ ಮಾಡಬೇಕಪ್ಪ ಅಂತಂದ್ರೆ ನಿಮ್ಮ ಒಂದು ಕುತ್ತಿಗೆ ಕಡೆ ಹಚ್ಚಿ ನೋಡಿರಿ ಮೊದಲೇ. ಈ ಥರ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಆಮೇಲೆ ಇದನ್ನು ನೀವು ಫುಲ್ ಫೇಸ್ ಅಪ್ಲೈ ಮಾಡ್ಕೊಳ್ರಿ. ಸೊ ನೀವು ಜೇನುತುಪ್ಪ ಇಲ್ಲಪ್ಪ ಅಂತಂದ್ರೆ ನೀವು ಇಲ್ಲಿ ರೋಸ್ ವಾಟರ್ನು ಸಹಿತ ಮಿಕ್ಸ್ ಮಾಡ್ಕೊಳ್ಬಹುದು. ಒಂದು 20 ನಿಮಿಷ ಬಿಟ್ಟು ಚಲೋ ನಿಂಗೆ ವಾಶ್ ಮಾಡ್ಕೊಳ್ರಿ. ಒಂದು 3 ಡೇಸ್ ಕಂಟಿನ್ಯೂ ಹಚ್ಕೊಂಬಿಡ್ರಿ, ಇಷ್ಟೊಂದು ಸೂಪರ್ ಆಗಿತ್ತು. ಮೊದಲೇ ಪ್ಯಾಚಿ ಟೆಸ್ಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಸೊ ಮತ್ತೆ ಸಿಗ್ತೀನಿ. ಜೈ ಹಿಂದ್.